ಅಸ್ಸಲಾಮು ಅಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸ್ವಲ್ಪ ಹುಷಾರಿರಲಿಲ್ಲ, ಇವಾಗ ಸ್ವಲ್ಪ ಕಡಿಮೆ ಆಗಿದೆ. ಜ್ವರ ಬಂದಿತ್ತು, ಇವಾಗ ಸ್ವಲ್ಪ ಚೆನ್ನಾಗಿದ್ದೀನಿ, ಹುಷಾರಾದೆ. ಮತ್ತು ಯಾರೆಲ್ಲ ನನ್ನ ವಿಡಿಯೋ ನೋಡಿಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡ್ತಿದ್ದೀರಾ, ಎಲ್ಲರಿಗೂ ತುಂಬ thanks, ತುಂಬ ಧನ್ಯವಾದಗಳು. ಹೀಗೆ ನನಗೆ ಸಪೋರ್ಟ್ ಮಾಡಿ. ಜಾಸ್ತಿ ವ್ಯೂಸ್ ಬರ್ತಾ ಇಲ್ಲ, ಸಬ್ಸ್ಕ್ರೈಬ್ ಅಂತೂ ಆಗ್ತಾನೆ ಇಲ್ಲ ಒಬ್ಬರು ಕೂಡ. ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಆಗ್ತಾ ಇಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಹಾಗಾದರೆ ನಾನು ಯಾವುದೇ ವಿಡಿಯೋ ಹಾಕಿದ್ರು ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಮತ್ತು ಇದು ಇನ್ಸ್ಟೆಂಟ್ ಮೆಹಂದಿ ಅಂತ ನಾನು ವಿಡಿಯೋ ಹಾಕಿದ್ನಲ್ಲ, ನೋಡಿ ಎಷ್ಟು ಚೆನ್ನಾಗೆಲ್ಲ ಬಂದಿದೆ. ಬಟ್ ಎರಡೇ ದಿನ ಹಾಕಿದ್ದು ನಾನು, ಎರಡೇ ದಿನ ಹಾಕಿರೋದು ನಾನು. ಇನ್ನೂ ಹಾಕಬೇಕು, ಇನ್ನೊಂದು 2 ದಿನ ಹಾಕಿದ್ರೆ ಇನ್ನೂ ಡಾರ್ಕಾಗಿ ಬರುತ್ತೆ. ನಿಮಗೂ ಬೇಕು ಅಂದರೆ ವಿಡಿಯೋ ಚೆಕ್ ಮಾಡಿ, ಸಿಗುತ್ತೆ. ತುಂಬ ಚೆನ್ನಾಗಿದೆ, ಹಾಕೋಬಹುದು. ನೈಲ್ಗಂತೂ ತುಂಬಾ ಚೆನ್ನಾಗಿ ಕಾಣುತ್ತೆ, ಅಟ್ರಾಕ್ಟಾಗಿ ಕಾಣುತ್ತೆ. ದಿನ ಒಂದು ಚೇಂಜ್ ಮಾಡೋಂಗಿಲ್ಲ. ನೈಲ್ ಪಾಲಿಶ್ ಆದರೆ ದಿನ ಒಂದು ಚೇಂಜ್ ಮಾಡ್ಬೋದು ಅಲ್ವಾ, ಇದು ಆ ಥರ ಇಲ್ಲ. ತುಂಬ ಒಂದು ತಿಂಗಳವರೆಗೂ ಇರುತ್ತೆ ಆರಾಮಾಗಿ. ಮತ್ತು ವಿಡಿಯೋದೊಳಗಡೆ ಹೋಗೋಣ. ಇವತ್ತು ಏನಪ್ಪ ವಿಡಿಯೋ ಅಂತ ಹೇಳಿದ್ರೆ, ಕೆಲ್ಸಕ್ಕೆ ಹೋಗ್ತಾರಲ್ಲ ವುಮೆನ್ಸು, ಕೆಲ್ಸಕ್ಕೆ ಹೋಗ್ತಾ ಇರ್ತಾರೆ, ಅವರು ಸೇವಿಂಗ್ಸೇ ಅನ್ನೋದೇ ಮಾಡಲ್ಲ. ಇವಾಗ ಅವ್ರಿಗೊಂದು ನನ್ನ ಫ್ರೆಂಡು ಒಬ್ಬರು ಹೇಳಿದರು, 20,000 ಸಂಬಳ ಬರ್ತಾಯಿದೆ, ಅದರಲ್ಲಿ ನಾನು Savings ಅಂತೂ ಏನೂ ಮಾಡ್ತಾ ಇಲ್ಲ, ಅದರಲ್ಲಿ ನಾನು ಯಾವ ಥರ ಸೇವಿಂಗ್ ಮಾಡಲಿ ಅಂತ ಹೇಳಿದ್ರು. ನಾನು ಅದಕ್ಕೋಸ್ಕರ ವಿಡಿಯೋನ ಹಾಕ್ತೀನಿ, ಕೆಲವೊಬ್ಬರು ಇನ್ನೊಬ್ರಿಗೂ ಕೂಡ ಹೆಲ್ಪ್ ಆಗ್ಬೋದು, ಅವರು ಕೂಡ ನೋಡಲಿ, ನೀನು ಕೂಡ ನೋಡು ಅಂತ ವಿಡಿಯೋನೇ ಮಾಡ್ತಾಯಿದ್ದೀನಿ, ಅವ್ರಿಗೂ ಕೂಡ ಹೆಲ್ಪ್ ಆಗಲಿ ಅಂತ ಅಷ್ಟೇ. ಅವ್ರು ಹೇಳಿದ್ರು ಕೆಲ್ಸಕ್ಕೆ ಹೋಗ್ತಾರೆ, ತಿಂಗಳಿಗೆ 20,000, 20,000ದಲ್ಲಿ ಬಂದಿದ್ದೆಲ್ಲ ನಾನು ಹೇಗೆ ಖಾಲಿ ಆಗುತ್ತೆ ಅಂತಲೇ ಗೊತ್ತಿಲ್ಲ, ತುಂಬಾ ಖರ್ಚಾಗೋಗುತ್ತೆ. ತಿಂಗಳು ಕೊನೆಯಲ್ಲಿ 1 ರೂಪಾಯಿನೂ ಕೂಡ ಉಳಿಯಲ್ಲ ನನಗೆ. ಬಂದಿದ್ದೆಲ್ಲ ಹೀಗೇ ಖರ್ಚು ಮಾಡ್ಕೊಂಡು ಹೋಗ್ತಾಯಿದ್ದೀನಿ. ನಿನ್ನ ವಿಡಿಯೋ ನೋಡಿದ ಮೇಲೆ ನನಗೂ ಕೂಡ ಸೇವಿಂಗ್ ಮಾಡಬೇಕು ಅಂತ ಅನಿಸ್ತಾ ಇದೆ, ಬಟ್ ಯಾವ ಥರ ಸೇವಿಂಗ್ ಮಾಡಲಿ ಇನ್ನು ಮುಂದೆ ಅಂತ ಹೇಳಿದ್ರು. ಕಮೆಂಟ್ ಮಾಡಿದ್ದಾರೆ, ನೋಡಿ ಹುಡುಕಿ ಗೊತ್ತಾಗುತ್ತೆ. ಕಮೆಂಟ್ ಮಾಡಿ ಹೇಳಿದ್ರು ಅವರು ಕೂಡ. ಹಾಗಾಗಿ ಅವ್ರಿಗೋಸ್ಕರ ವಿಡಿಯೋನೇ ಮಾಡೋದಾ ಅಂದ್ಕೊಂಡು ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ಆದರೆ 50 ಗ್ರಾಮ್ ಚಿನ್ನ ಅಂದರೆ ಸ್ವಲ್ಪ ಕೆಲ್ಸಕ್ಕೆ ಹೋಗಿ ಅವ್ರ ಹತ್ರ ದುಡ್ಡಿರೋರು ಮಾತ್ರ ಮಾಡೋಕ್ಕಾಗೋದು, ಮನೇಲಿ ಇಟ್ಕೊಂಡು ಅಷ್ಟು Savings ಮಾಡೋಕ್ಕಾಗಲ್ಲ ಅನಿಸುತ್ತೆ. ಬಟ್ ನೀವು ಕೂಡ ಸ್ವಲ್ಪ Savings ಮಾಡ್ಬೋದು, ಅದರಲ್ಲೇ ಖುಷಿ ಪಡಿ. ನಾನು ಇವಾಗ ಕೆಲ್ಸಕ್ಕೆ ಹೋಗೋರು ಹೇಗೆ ಸೇವಿಂಗ್ ಮಾಡ್ಬೋದು ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಕೆಲ್ಸಕ್ಕೆ ಹೋಗೋರು 20,000 ಸಂಬಳ ತಗೋತಾರೆ ಅಂತ ಹೇಳಿದ್ರು, ಯಾವ ಥರ ಸೇವಿಂಗ್ ಮಾಡ್ಬೋದು ಅಂತ ಹೇಳಿದ್ರು. ಸರಿ, ನಾನು ಹೇಳ್ತೀನಿ ಇನ್ನು ಮುಂದೆ.
ನೋಟಲ್ಲಿ ಕ್ಲೀನಾಗಿ ಎಲ್ಲನೂ ಬರೆದಿಟ್ಟಿದ್ದೀನಿ, ಅದನ್ನು ಕೂಡ ನೀವು ಮಾಡ್ಕೊಂಡು ಹೋಗ್ಬೋದು. ಯಾಕೆ ಅಂದರೆ ಇವಾಗ ದುಡ್ಡು ತರ್ತೀವಿ, ಬಟ್ಟೆಗಳು ತೊಗೋತೀವಿ, ಹೊರಗಡೆ ಓಡಾಡ್ತಾ ಇರ್ತೀವಿ, ಬರಬೇಕಾದ್ರೆ ಏನಾದರೂ ಮಕ್ಕಳಿಗೆ ತಿಂಡಿ ಅಂತ 500 ರೂಪಾಯಿ 600 ರೂಪಾಯಿ ತಿಂಡಿಗಳು ತರ್ತೀವಿ, ಬೇಕು ಅಂದು ಕಣ್ಣಿಗೆ ನೋಡಿದ್ದೆಲ್ಲ ತೊಗೊಂಡು ಬರ್ತೀವಿ, ಅದರಲ್ಲೇ ಖರ್ಚಾಗೋಗುತ್ತೆ. ಯಾಕೆಂದರೆ ಮನೇಲಿ ಗಂಡ ಅನ್ನೋರು ಎಲ್ಲ ಮನೆ ವ್ಯವಹಾರ ಮಾಡ್ಕೊಂಡು ಹೋಗ್ತಾ ಇರ್ತಾರೆ, ಹೆಂಗಸರು ಅನ್ನೋರು ಏನು ಅಷ್ಟು Savings ಮಾಡಲ್ಲ. ಅಂದರೆ ಸ್ವಲ್ಪ ಜನ ಸ್ವಲ್ಪ ಜನ ಮಾಡ್ತಾರೆ, ನಂತರ ಸ್ವಲ್ಪ ಜನ ಮಾಡಲ್ಲ, ಅದ್ರ ಬಗ್ಗೆನೇ ಏನೂ ಐಡಿಯಾನೇ ಇರಲ್ಲ. ಓ ಇವತ್ತಿಂದು ಇವತ್ತು ನೋಡ್ಕೊಳ್ಳೋದ, ಮುಂದೆ ಒಂದಿನ ಏನಾಗುತ್ತೆ ನೋಡ್ಕೊಳ್ಳೋದ ಅನ್ನೋ ಒಂದು ವಿಚಾರದಲ್ಲಿರ್ತಾರೆ. ಯಾಕೆ ಅಂದರೆ ಗಂಡ ದುಡಿತಾ ಇದ್ದಾರಲ್ಲ, ಅವ್ರ ಮನೆಯೆಲ್ಲ ವ್ಯವಹಾರ ನೋಡ್ತಾ ಇದ್ದಾರೆ, ಇನ್ನೇನಿದೆ ನನಗೆ ಖರ್ಚು ಅಂದ್ಕೊಂಡು ಇರ್ತಾರೆ. ಅವರಿಗೋಸ್ಕರ ಈ ವಿಡಿಯೋ. ಪ್ಲೀಸ್ ಆ ಥರ ಎಲ್ಲ ಇರೋಕ್ಕೆ ಹೋಗ್ಬಿಡಿ, ಸರಿನಾ? Savings ಅನ್ನೋದು ನಿಮಗೆ ಮುಖ್ಯ ಇರುತ್ತೆ. ಈಗ ಚಿಕ್ಕ ಮಕ್ಕಳಿರೋರು ನಾಳೆ ದಿನ ದೊಡ್ಡವ್ರು ಆಗ್ತಾರೆ, ಅವ್ರಿಗೂ ಕೂಡ Savings ಅಂತ ನೀವು ಸ್ವಲ್ಪ ಅಲ್ಲ ಸ್ವಲ್ಪ Savings ಮಾಡಿದ್ರೆ ನಿಮಗೆ ಒಳ್ಳೇದಲ್ವಾ? ಅದಲ್ಲದೆ ಚಿನ್ನದ ರೇಟು ಇವತ್ತಿರೋ ರೇಟ್ ನಾಳೆ ಇರಲ್ಲ, ಅಷ್ಟು ಚಿನ್ನದ ರೇಟ್ ಹೋಗ್ತಾ ಇದೆ. ಹೋದ ವರ್ಷ 5,000 ಇತ್ತು, ಈ ವರ್ಷ 7,000 ಆಗಿದೆ ಅಲ್ವಾ? ಅದಕ್ಕೋಸ್ಕರ ಹೇಳ್ತಿದ್ದೀನಿ, ಚಿನ್ನದ ರೇಟ್ ಜಾಸ್ತಿ ಆಗ್ತಿದೆ. ಚಿನ್ನದ ಮೇಲೆ ಒಂದಿಷ್ಟು ಇನ್ವೆಸ್ಟನ್ನು ಮಾಡಿ ಚಿನ್ನ ಆರಾಮಾಗಿ ನೀವು ತೊಗೋಬೋದು ಅಲ್ವಾ? ಇವಾಗ ನೀವು ಕೆಲ್ಸಕ್ಕೆ ಹೋಗ್ತಿದ್ದೀರಾ ಅಂದರೆ ತುಂಬ ಈಸಿಯಾಗಿ ಚಿನ್ನನ ಖರೀದಿ ಮಾಡ್ಬೋದು. ಯಾವುದ್ರಲ್ಲೂ ನೀವು ಇನ್ವೆಸ್ಟ್ ಮಾಡೋಕ್ಕೆ ಇಷ್ಟ ಇಲ್ಲ ಅಂದರೆ ನೀವು ಆರಾಮಾಗಿ ಚಿನ್ನದ ಮೇಲೆ ಇನ್ವೆಸ್ಟ್ ಮಾಡಿ. ಇನ್ವೆಸ್ಟ್ ಮಾಡೋದ್ರಿಂದ ನಿಮಗೆ ಮುಂದೆ ಒಂದಿನ ಕಷ್ಟ ಕಾಲಕ್ಕೆ ಆಗ್ಬೋದು, ಇಲ್ಲ ನಿಮಗೆ ಕೂಡ ಚಿನ್ನನ ಹಾಕೋಬೋದು. ಚಿನ್ನ ಇದ್ದರೆ ಎಷ್ಟು ಮರ್ಯಾದೆ ಕೊಡ್ತಾರೆ ಅಂತ ನಿಮಗೆ ಗೊತ್ತಲ್ವಾ? ಮನುಷ್ಯರು ನೋಡಿ ಮರ್ಯಾದೆ ಕೊಡ್ತಾರೋ ಕೊಡಲ್ವೋ ಗೊತ್ತಿಲ್ಲ, ಚಿನ್ನ ನೋಡಿ ಖಂಡಿತವಾಗ್ಲೂ ಮರ್ಯಾದೆ ಕೊಡಲೇ ಕೊಡ್ತಾರೆ ಜನ. ಅಂಥ ಜನ ಇದ್ದಾರೆ ಕೆಲವೊಂದು ಜನಗಳು, ಏನು ಮಾಡೋಕ್ಕಾಗಲ್ಲ, ಅಂಥ ಜನದ ಮುಂದೆನೇ ನಾವು ಬಾಳಬೇಕು. ಅದಕ್ಕೋಸ್ಕರ ನಮಗೋಸ್ಕರ ಇಲ್ಲದೇ ಇದ್ದರು ಅವ್ರಿವ್ರಿಗೋಸ್ಕರ ಆದರೂ ನಾವು ಹಾಕೊಂಡು ಹೋಗ್ತೀವಿ, ಸಾಲನಾದರೂ ಮಾಡಿ ಹಾಕೊಂಡು ಹೋಗ್ತಾ ಇರ್ತೀವಿ, ಇಲ್ಲ ಅವ್ರಿವ್ರ ಹತ್ರ ಆದರೂ ಈಸ್ಕೊಂಡು ಹಾಕೋ ಹೋಗಿರ್ತೀವಿ ಅಲ್ವಾ? ಆ ಥರ ಒಂದು ಸಿಚುವೇಶನ್ ಬರುತ್ತೆ, ಏನು ಮಾಡೋಕ್ಕಾಗುತ್ತೆ? ಅದಕ್ಕೋಸ್ಕರ ಅವ್ರಿವ್ರ ಹತ್ರ ಸಾಲ ಮಾಡೋದು ಯಾಕೆ, ನಾವು ಸಂಪಾದನೆ ಮಾಡ್ತಿದ್ದೀವಿ, ಇವಾಗ ಆರಾಮಾಗಿ ನಾವೇ ಒಡವೆನ ತೊಗೋಬೋದು ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತಿದ್ದೀನಿ. ಸ್ಕಿಪ್ ಮಾಡಿಬಿಡಿ, ಒಂದೊಳ್ಳೆ ವಿಡಿಯೋ. ಯಾರೆಲ್ಲ ಈ ವಿಡಿಯೋ ಯಾರಿಗೆಲ್ಲ ಹೆಲ್ಪ್ ಆಗುತ್ತೆ ಪ್ಲೀಸ್ ಅವ್ರಿಗೆ ಶೇರ್ ಮಾಡಿ, ಅವ್ರಿಗೂ ಕೂಡ ಹೆಲ್ಪ್ ಆಗಲಿ. ಏನಾದರೂ ಕೆಲ್ಸಕ್ಕೆ ಹೋಗ್ತಾ ಇದ್ದಾರೆ ಅಂತ ಅಂದರೆ ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ ಅಲ್ವಾ? ಅದಕ್ಕೋಸ್ಕರ ಶೇರ್ ಮಾಡಿ, ಅವ್ರಿಗೂ ಕೂಡ ಹೆಲ್ಪ್ ಆಗಲಿ. ಮತ್ತು ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ, ನಿಮಗೆ ಅರ್ಥ ಆಗುತ್ತೆ.
50 gram gold saving ಮಾಡುವುದು ಹೇಗೆ? ಇದೇನು ಸುಲಭ ಅಲ್ಲ. 50 ಗ್ರಾಮ್ ಗೋಲ್ಡ್ ಸೇವಿಂಗ್ ಮಾಡ್ತೀನಿ ಅಂದರೆ ತುಂಬಾ ಕಷ್ಟ ಇರುತ್ತೆ. ಬಟ್ ಇವಾಗ ನಾವು ಸೇವಿಂಗ್ ಮಾಡಿಕೊಂಡ್ರೆ ಮುಂದೆ ಒಂದಿನ ನಮ್ಮ ಹತ್ರ 50 ಗ್ರಾಮ್ ಗೋಲ್ಡ್ ನಮ್ಮ ಹತ್ರ ಇರುತ್ತೆ ಅಲ್ವಾ? ಒಂದು ಎರಡೇ ವರ್ಷದಲ್ಲಿ ನಾವು 50 ಗ್ರಾಮ್ ಗೋಲ್ಡನ್ನ ಆರಾಮಾಗಿ ನಾವು ಸೇವಿಂಗ್ ಮಾಡ್ಬೋದು. ಯಾಕೆಂದರೆ ಚಿನ್ನದ್ದು ಬೆಲೆ ಏನಿದೆ ತುಂಬಾ ಏರ್ತಾ ಇದೆ. ಅದಕ್ಕೋಸ್ಕರ ಚಿನ್ನ, ಒಂದಿಷ್ಟು ಚಿನ್ನ ನಮ್ಮ ಹತ್ರ ಇದ್ದರೆ ಯಾವುದೇ ತೊಂದರೆ ಬಂದರೂ ಭಯ ಅನ್ನೋದು ನಮ್ಮ ಹತ್ರ ಇರಲ್ಲ, ಭಯ ಅನ್ನೋದೇ ಆಗಲ್ಲ. ಯಾಕೆಂದರೆ ಚಿನ್ನ ಇರುತ್ತೆ, ಚಿನ್ನ ಮನೇಲಿದ್ದರೆ ಹಣ ಇದ್ದಂಗೆ ನಮ್ಮ ಹತ್ರ ಅಲ್ವಾ? ಅದಕ್ಕೋಸ್ಕರ ಚಿನ್ನ ಎಷ್ಟು ನಿಮ್ಮ ಕೈಲಾಗುತ್ತೆ ಅಷ್ಟು ಚಿನ್ನ ಖರೀದಿ ಮಾಡಿ. ಯಾಕೆ ನೀವು ಮನಿ ಸೇವಿಂಗ್, ಗೋಲ್ಡ್ ಸೇವಿಂಗ್ ಅಂತಲೇ ಇರ್ತೀರಾ ಅಂತ ಅಂದರೆ, ಒಂದಲ್ಲ ಒಂದಿನ ನಿಮಗೆ ಕಷ್ಟ ಬರುತ್ತೆ. ಆ ಕಷ್ಟ ಬಂದಾಗ ನಿಮಗೆ ಯಾವ ಚಿನ್ನ, ಯಾವ ಸೇವಿಂಗ್ ಮನಿ ಮಾಡಿರ್ತೀರಾ ಅದು ನಿಮಗೆ ಹೆಲ್ಪ್ ಆಗುತ್ತಲ್ಲ. ಆವಾಗ ಒಂದಲ್ಲ ಒಂದಿನ ನನ್ನನ್ನು ನೆನೆಸ್ಕೋತೀರಾ ಖಂಡಿತವಾಗ್ಲೂ. ನಾನು ಯಾಕೆಂದರೆ ತುಂಬ ಕಷ್ಟ ಬಿದ್ದಿದ್ದೀನಿ ನಾನು, ಅದಕ್ಕೋಸ್ಕರ ಹೇಳ್ತಿದ್ದೀನಿ. ಒಂದೊಂದು ರೂಪಾಯಿಗೂ ತುಂಬ ಕಷ್ಟ ಬಿದ್ದಿದ್ದೀನಿ. ಎಷ್ಟು ಕಷ್ಟ ಅಂದರೆ ನನಗೆ ಹೇಳ್ಕೋಬೇಕು ಅಂದರೆ ಊಟಕ್ಕೂ ಕೂಡ ನನಗೆ ಆಗ್ತಾಯಿರ್ಲಿಲ್ಲ. ಊಟ ಒಂದೊಟ್ಟು ಊಟ ಕೂಡ ಮಾಡೋಕ್ಕಾಗ್ತಾಯಿರ್ಲಿಲ್ಲ, ಅಷ್ಟು ಕಷ್ಟ ಬಿದ್ದಿದೆ. ಅದಕ್ಕೋಸ್ಕರ ಈ ಥರ ಏನು ಹೇಳೋದು, ಕಷ್ಟ ಬಂದಾಗಲೇ ತಾನೇ ಬುದ್ಧಿ ಕಲಿಯೋದು. ಆ ಥರ ನನಗೆ ಇವಾಗ ಇಷ್ಟೊಂದು ಬುದ್ಧಿ ಬಂದಿದೆ. ಅದಕ್ಕೋಸ್ಕರ ನಿಮ್ಗಳು ಕೂಡ ಹೇಳ್ತಾ ಇದ್ದೀನಿ, ಹೆಣ್ಮಕ್ಳೇ ಪ್ಲೀಸ್ ಎಲ್ಲರೂ ಒಂದಿಷ್ಟಲ್ಲ ಒಂದಿಷ್ಟು ಸೇವಿಂಗ್ ಮಾಡಿ. ಅದಲ್ದೇ ತುಂಬ ಹೆಣ್ಮಕ್ಳು ನನಗೆ ಇಷ್ಟು ಸೇವಿಂಗ್ ಮಾಡಿದ್ದೀನಿ, ಅಷ್ಟು ಸೇವಿಂಗ್ ಮಾಡಿದ್ದೀನಿ ಅಂತ ಕಮೆಂಟ್ ಮಾಡ್ತಿದ್ದೀರಾ. ತುಂಬ thanks, ನಿಮ್ಮಿಂದ ಅವ್ರಿಗೂ ಕೂಡ ಹೆಲ್ಪ್ ಆಗಲಿ. ಒಬ್ಬರು ಕಮೆಂಟ್ ಮಾಡಿದ್ರಿಂದ ತುಂಬ ಜನ ಕಮೆಂಟ್ ಮಾಡಿದ್ದಾರೆ, ನಾನು ಕೂಡ ಸೇವಿಂಗ್ ಮಾಡ್ತಾಯಿದ್ದೀನಿ ಅಂತ. ನೋಡಿ, ಒಬ್ಬರು ಕಮೆಂಟ್ ಮಾಡಿದ್ರಿಂದ ಎಷ್ಟೋ ಜನ ಕಮೆಂಟ್ ಮಾಡಿ ಹೇಳ್ತಾ ಇದ್ದಾರೆ ನಾನು ಮಾಡಿದ್ದೀನಿ ಅಂತ. ಅದೇ ಅಲ್ವಾ ನಮಗೆ ಬೇಕಿರೋದು. ತುಂಬ ಖುಷಿಯಾಗುತ್ತೆ ಆ ಥರ ಹೇಳಿದಾಗ. ನೀವು ಕೆಲಸಕ್ಕೆ ಹೋಗುತ್ತಿದ್ದರೆ ಆದರೆ ಕೇಳಿ, ಸರಿನಾ? ಕೆಲಸಕ್ಕೆ ಹೋಗೋರು ಅವ್ರಿಗೆ ತುಂಬಾ ಒಳ್ಳೆಯದಾಗುತ್ತೆ. ಇಲ್ಲ ಅಂದ್ರೂ ಕೂಡ ನೋಡಿ, ನಿಮಗೊಂದು ಐಡಿಯಾ ಅಂತ ಸಿಗುತ್ತೆ ಅಲ್ವಾ? ನೀವು ಒಂದು ಐಡಿಯಾ ಅಂತ ಸಿಗುತ್ತೆ, ನಿಮಗೂ ಕೂಡ ಅರ್ಥ ಆಗುತ್ತೆ. ಮುಖ್ಯವಾಗಿ ನಿಮ್ಮ ಸಂಬಳ ಎಷ್ಟು, 15ರಿಂದ 20 ಸಾವಿರ ಸಂಬಳ ಏನಾದರೂ ಬರ್ತಾಯಿದ್ರೆ ನಿಮಗೆ ಆರಾಮಾಗಿ ನೀವು ಸೇವಿಂಗ್ ಮಾಡಿ ಗೋಲ್ಡನ್ನು ತೊಗೋಬೋದು. ಸೇವಿಂಗ್ಸಲ್ಲಿ ಗೋಲ್ಡನ್ನು ತೊಗೋಬೋದು. ನಿಮ್ಮ ಹಣವನ್ನು ವ್ಯರ್ಥ ಮಾಡಬೇಡಿ. ಹೌದು, ಈ ಹಣ ಅನ್ನೋದು ಎಷ್ಟು ಖರ್ಚು ಮಾಡ್ಕೊಂಡಿರ್ತೀವಿ ಅಂದರೆ ಬೇರೆಯವ್ರಿಗೆ ಹೇಳೋದಲ್ಲ, ನಾನೇ ಕೂಡ ತುಂಬ ಖರ್ಚು ಮಾಡಿದ್ದೀನಿ. ಇವಾಗ ಅನಿಸ್ತಾ ಇದೆ, ಅಷ್ಟೆಲ್ಲ ಖರ್ಚು ಮಾಡಿರೋ ದುಡ್ಡನ್ನ ನಾನು ಉಳಿಸ್ಕೊಂಡು ಬಂದಿದ್ದರೆ ಇವಾಗ ಎಷ್ಟೆಲ್ಲ ನಾನು ಸೇವಿಂಗ್ ಮಾಡ್ಬೋದಾಗಿತ್ತು. ಅಂದರೆ ಯಾವ ಥರ ಖರ್ಚು ಮಾಡ್ತಿದ್ದೆ ಅಂದರೆ, ನನಗೆ ತುಂಬ ಬಟ್ಟೆಗಳ ಹುಚ್ಚು, ತುಂಬ ಬಟ್ಟೆಗಳು ತೊಗೋತಾ ಇದೆ. ಎಷ್ಟು ಬಟ್ಟೆಗಳು ಅಂದರೆ ಇವಾಗಲೂ ಕೂಡ ಅಷ್ಟು ಬಟ್ಟೆಗಳು, ಅಷ್ಟು ಸ್ಯಾರೀಸ್ಗಳಿದೆ. ಅದು ಯಾವ ಥರ ತೊಗೋತಾ ಇದೆ, ಮನೆ ಹತ್ರ ಬರ್ತಾಯಿದ್ರು, ಅವ್ರ ಹತ್ರ ನಾನು 1 ಡಬ್ಬಲ್ ಕೊಟ್ಟು ಚೆನ್ನಾಗಿದ್ರೆ ಸಾಕು, ಬಾರ್ಗಿನೇ ಮಾಡ್ತಾ ಇರಲಿಲ್ಲ, ಆ ಥರ ತೊಗೊಬಿಡ್ತಾಯಿದ್ದೆ ನಾನು.
ಬಾರ್ಗಿನ್ ಅನ್ನೋದೇ ಮಾಡ್ತಾ ಇರಲಿಲ್ಲ. ಆ ಥರನ ತೊಗೊಬಿಡ್ತಿದ್ದೆ. ಈಗ 2,000 ಆದರೆ 2,000, 4,000 ಹೇಳಿದ್ರೆ 4,000 ಹಾಗೆ ಕೊಟ್ಬಿಟ್ಟು ತಿಂಗಳು ತಿಂಗಳು ಕಟ್ಕೊಂಡು ಹೋಗೋದು, ಸಾರಿ, ವಾರ ವಾರ ಕಟ್ಕೊಂಡು ಹೋಗೋದು, ಆ ಥರ ಮಾಡ್ತಾಯಿದ್ದೆ. ನನಗೆ ಅಷ್ಟು ದುಡ್ಡು ಎಲ್ಲಿ ಹೋಗ್ತಿದೆ ಅಂತಲೇ ಗೊತ್ತಿರಲಿಲ್ಲ. ಸುಮ್ಮನೆ ಬಟ್ಟೆಗೆ ಸುರಿತಾಯಿದೆ ಅಷ್ಟೆಲ್ಲ ದುಡ್ಡು. ಇವಾಗೆಲ್ಲ ಲೆಕ್ಕ ಹಾಕಿದ್ರೆ ನನಗೆ ನಗುನೂ ಬರುತ್ತೆ, ತುಂಬ ಅಳುನೂ ಬರುತ್ತೆ. ಏನು ಮಾಡೋಕ್ಕಾಗುತ್ತೆ, ಬುದ್ಧಿ ಕಲ್ತಿದ್ದೀನಿ. ಇನ್ಮೇಲೆ ಆ ಥರ ಮಾಡಲ್ಲ, ನೀವು ಕೂಡ ಮಾಡಬೇಡಿ. ತಿಂಗಳಿಗೆ 2 ಗ್ರಾಮ್ ಚಿನ್ನ ಸೇರಿಸುವುದು ಹೇಗೆ? ಇವಾಗ ನಾವು 50 ಗ್ರಾಮ್ ಚಿನ್ನ ತೊಗೋಬೇಕು ಅಂದರೆ ತಿಂಗಳಿಗೆ ಆರಾಮಾಗಿ ನೀವು 2 ಗ್ರಾಮ್ ಚಿನ್ನ ಸೇರಿಸಲೇಬೇಕು. ಅದು ಯಾವ ಥರ ಸೇವಿಂಗ್ ಮಾಡ್ತೀರಾ ಅನ್ನೋದನ್ನ ನೋಡ್ಕೊಂಡು ಬರೋದಾ. ತಿಂಗಳಿಗೆ 2 ಗ್ರಾಮ್ ಚಿನ್ನ ಅಂದರೆ ವರ್ಷಕ್ಕೆ 24 ಗ್ರಾಮ್ ಚಿನ್ನ. ನೋಡಿದ್ರ, ವರ್ಷಕ್ಕೆ 24 ಗ್ರಾಮ್ ಚಿನ್ನ. ನೀವು ದುಡ್ಡಿನ ಲೆಕ್ಕದಲ್ಲಿ ನೀವು ದುಡ್ಡು ನೋಡ್ತಾ ಇದ್ದರೆ ಅದೊಂದಿನ ಒಂದು ವರ್ಷ ಆದಮೇಲೆ ನಿಮ್ಮ ಕೈಗೆ ಒಂದಿಷ್ಟು ಚಿನ್ನ ಬರುತ್ತೆ ನೋಡಿ, ಅವಾಗ ಎಷ್ಟು ಖುಷಿಯಾಗುತ್ತೆ ಗೊತ್ತಾ? ಅದಲ್ದೇ ನೀವು ನಿಮ್ಮ ಕೈಯಾರೆ ನೀವು ಸೇವಿಂಗ್ ಮಾಡಿ ತೊಗೊಂಡಿರೋ ಚಿನ್ನ ಅದು. ಅದು ಒಂದು ಚಿನ್ನ ತೊಗೊಂಡು ನೀವು ಮುಟ್ಟಿದಾಗ ಎಷ್ಟು ಖುಷಿಯಾಗುತ್ತೆ ಅಲ್ವಾ? ನಿಮ್ಮ ಕೈಯಲ್ಲಿ ಇಟ್ಕೊಂಡು ಇದು ನಾನು ಸೇವಿಂಗ್ ಮಾಡಿರೋ ದುಡ್ಡು, ನಾನು ಸೇವಿಂಗ್ ಮಾಡಿ ಇರೋದ್ರಿಂದ ತೊಗೊಂಡಿರೋದು, ಇದು ನನ್ನ ಹತ್ರ ಇರುತ್ತೆ, ಎನಿ ಟೈಮ್ ಇರುತ್ತೆ ಅನ್ನೋ ಒಂದು ಥಿಂಕ್ ಮಾಡ್ಕೊಳ್ಳಿ. ನಿಮಗೆ ಎಷ್ಟು ಖುಷಿಯಾಗುತ್ತೆ ಅಲ್ವಾ? ಒಂದು 40 ಗ್ರಾಮ್ ಅಂತಲೇ ಹೇಳ್ತಾ ಇಲ್ಲ ನಾನು, ಬಟ್ ಎಷ್ಟು 1 ಗ್ರಾಮ್ ಚಿನ್ನ ತೊಗೊಂಡ್ರು ಕೂಡ ನಮ್ಮ ಸೇವಿಂಗಿಂದ ನಾವು ತೊಗೊಂಡ್ರೆ ಎಷ್ಟು ತುಂಬಾ ಖುಷಿಯಾಗುತ್ತೆ. ಅದು ಇವಾಗ ಇವಾಗ ನನಗೂ ಕೂಡ ಗೊತ್ತಾಗ್ತಾ ಇದೆ. 2 ವರ್ಷಕ್ಕೆ 48 ಗ್ರಾಮ್ ಮಿನಿಮಮ್, 50 ಗ್ರಾಮ್ ಅಂದ್ಕೊಳ್ಳಿ. 48 ಗ್ರಾಮ್ ತೊಗೊಂಡ್ರೆ ಇನ್ನು 2 ಗ್ರಾಮ್ ತೊಗೊಳೋದೇನು ಕಷ್ಟನಾ? ಒಂದೆರಡು ಗ್ರಾಮ್ ತೊಗೊಂಡ್ರೆ ಒಂದು ತಿಂಗಳಲ್ಲಿ 50 ಗ್ರಾಮ್ ಅಂದರೆ 2 ವರ್ಷದ ಒಂದು ತಿಂಗಳಲ್ಲಿ 50 ಗ್ರಾಮ್ ಚಿನ್ನನ ನಾವು ತೊಗೋಬೋದು. ಈ ನೀವು ತಿಂಗಳಿಗೆ ಇವಾಗ ನಿಮಗೆ ತಿಂಗಳಿಗೆ 20,000 ಸಂಬಳ ಬರ್ತಾಯಿದ್ರೆ ಒಂದು 14,000 ನೀವು ಗೋಲ್ಡ್ ಚೀಟಿ ಹಾಕೋಬಿಡಿ. ಗೋಲ್ಡ್ ಚೀಟಿ ಹಾಕೋದ್ರಿಂದ ಆರಾಮಾಗಿ ನಿಮಗೆ ಮೇಕಿಂಗ್ ಚಾರ್ಜ್ ಇರಲ್ಲ. ಅದಾದಮೇಲೆ ಒಂದೊಂದು ಅಂಗಡೀಲಿ ಪ್ಲೀಸ್ ಇದು ಕೇಳಿಬಿಟ್ಟು ಚೀಟಿ ಹಾಕಿ. ಫಸ್ಟು ಏನೇನು ಕ್ವಶನ್ ಮಾಡಬೇಕು ಅನ್ನೋದು ನಾನು ನಿಮ್ಮ ಜೊತೆ ಹೇಳ್ತೀನಿ. ಮೇಕಿಂಗ್ ಚಾರ್ಜ್ ಇಲ್ಲ ಅಂದರೆ ಹಾಕಿ. ಅದಾದಮೇಲೆ ಇವತ್ತು ಹಾಕಿರೋ ಚೀಟಿ ಈ ಬೆಲೆಗೇ ಮುಂದಿನ ವರ್ಷ ಆ ಬೆಲೆಗೇ ನೀವು ಒಡವೆನ ಕೊಡ್ತೀರಾ ಅಂತ ಕೇಳಿ. ಯಾಕೆಂದರೆ ತುಂಬ ಜನ ಅಂಗಡಿಗಳಲ್ಲಿ ಹಾಗೇ ಕೊಡ್ತಾ ಇರೋದು. ಇವಾಗ ನಾವು 7,000 ರೂಪಾಯಿ ಅಂತ ಒಂದು ಎಕ್ಸಾಂಪಲ್, 7,000 ರೂಪಾಯಿಗೆ ನಾವು ಚೀಟಿನ ಹಾಕಿರ್ತೀವಿ. ಅದೇ ಮುಂದೆ ಕಮ್ಮಿ ಆಗಲಿ ಜಾಸ್ತಿ ಆಗಲಿ, ಅಂದರೆ ಕಮ್ಮಿ ಆದರೆ ಕಮ್ಮಿನೇ ಕೊಡ್ತಾರೆ, ಜಾಸ್ತಿ ಆದರೂ ಮಾತ್ರ 7,000ಕ್ಕೆ ಅವ್ರು ಕೊಡಬೇಕಾಗುತ್ತೆ. ಆ ಥರ ಅಂಗಡಿಗಳಲ್ಲಿ ನಡೀತಾ ಇದೆ. ಪ್ಲೀಸ್ ಆ ಥರ ಕೇಳ್ಬಿಟ್ಟು ಹಾಕಿ. ಯಾಕೆಂದರೆ ಈಗ ಈ ವರ್ಷದಲ್ಲಿ ಕಡಿಮೆ ಇರುತ್ತೆ, ಬರೋ ವರ್ಷದಲ್ಲಿ ಒಂದು 500 ರೂಪಾಯಿನೋ 1,000ನೋ ಜಾಸ್ತಿ ಆದರೆ ಅವರು ಆ ಥರ ಆ ರೇಟಲ್ಲಿ ಕೊಡೋಂಗಿಲ್ಲ. ಅವರು 7,000 ರೂಪಾಯಿ ನಾವು ಹಾಕಿರ್ತೀವಲ್ಲ ಚೀಟಿ, 7,000 ರೂಪಾಯಿಗೆ ಆ ಚೀಟಿ ಅಮೌಂಟಲ್ಲಿ ನಮಗೆ ಒಡವೆ ಕೊಡಬೇಕಾಗುತ್ತೆ. ಅದಕ್ಕೋಸ್ಕರ ಅದನ್ನು ಕೇಳಿಬಿಟ್ಟು, ಮುಖ್ಯವಾಗಿ ಅದನ್ನು ಕೇಳ್ಬಿಟ್ಟು ಹಾಕಿ. ಅದರಿಂದ ನಿಮಗೆ ಎಷ್ಟು ಲಾಭ ಇರುತ್ತೆ ನೋಡಿ. 1,000 ರೂಪಾಯಿ 1 ಗ್ರಾಮ್ಗೆ ನೀವು ಲೆಕ್ಕ ಹಾಕಿದ್ರೆ ನೀವು 24 ಗ್ರಾಮು ಅಂದರೆ 24,000 ರೂಪಾಯಿ ನೀವು ಸೇವಿಂಗ್ ಮಾಡ್ದಂಗೆ ಆಯಿತು ಅದರಲ್ಲೇ ಅಲ್ವಾ. ನೆಕ್ಸ್ಟ್ ವರ್ಷ ನಾನು ತೊಗೋತೀನಿ ಅಂದರೆ ಇನ್ನೂ ಮೇಕಿಂಗ್ ಚಾರ್ಜ್ ಎಷ್ಟಿರುತ್ತೋ, ವೇಸ್ಟೇಜ್ ಎಷ್ಟಿರುತ್ತೋ, ಅದಲ್ಲದೆ ಚಿನ್ನದ ಬೆಲೆ ಏರಿರುತ್ತೆ, ಆವಾಗ ತೊಗೊಳೋಕ್ಕೆ ತುಂಬ ಕಷ್ಟ ಆಗುತ್ತೆ. ನೀವು ಬ್ಯಾಂಕಲ್ಲಿ ಸೇವಿಂಗ್, ಈಗ ಸರಿ ನಾನು ಚಿನ್ನದ ಮೇಲೇ ಯಾಕೆ ಹಾಕಬೇಕು, ಬ್ಯಾಂಕಲ್ಲೂ ಕೂಡ ಸೇವಿಂಗ್ ಮಾಡ್ಬೋದಲ್ಲ ಅಂತ ಹೇಳ್ತೀರಲ್ವಾ. ಬ್ಯಾಂಕಲ್ಲೂ ಕೂಡ ಸೇವಿಂಗ್ ಮಾಡ್ಬೋದು. ಆದರೆ ಏನಾದರೂ ಕಷ್ಟ ಅಂದರೆ, ಏನಾದರೂ ಸುಮ್ಮನೆ ಒಂದಿಷ್ಟು ಯಾರಾದರೂ ಹಣ ಬಂದು ಕೇಳಿದ್ರು ಅಂದರೆ ನಾವು ತೆಗೆದು ಕೊಟ್ಬಿಟ್ಟಿರ್ತೀವಿ ಅಲ್ವಾ, ಹೌದು ಅಲ್ವಾ? ನಮ್ಮ ಹತ್ರ ಇಟ್ಕೊಂಡು ಎಷ್ಟೋ ಹೆಣ್ಮಕ್ಳಲ್ಲಿ ಇರೋ ಗುಣ ಏನು ಅಂದರೆ ಇಟ್ಕೊಂಡು ಇಲ್ಲ ಅನ್ನೋ ಗುಣ ಇರಲ್ಲ. ಏನಾದರೂ ಕಷ್ಟ, ತುಂಬ ಕಷ್ಟ ಇದೆ ಅಂತ ಕಣ್ಣೀರು ಹಾಕ್ಬಿಟ್ರಂತೂ ನಮ್ಮ ಹತ್ರ ಇದೆ ತೊಗೊಳ್ಳಿ ಅಂತ ಕೊಟ್ಬಿಟ್ಟಿರ್ತೀವಿ. ಆ ಈಸ್ಕೊಂಡಿರೋ ಅಷ್ಟು ಜವಾಬ್ದಾರಿ ಇಲ್ಲದೆ ಇರೋರು ಏನು ಮಾಡ್ತಾರೆ, ತಿರುಗಿಸಿ ನಮಗೆ ವಾಪಸ್ ಕೊಡೋದೇ ಇಲ್ಲ, ಕೊಡೋದೇ ಇಲ್ಲ. ನಾನಂತೂ ತುಂಬಾ ಮೋಸ ಹೋಗಿದ್ದೀನಿ, ನೀವು ಕೂಡ ಮೋಸ ಹೋಗಬೇಡಿ, ಸರಿನಾ? ನಿಮ್ಮ ಹತ್ರ ಇದೆಯಾ ಒಂದು 50, 100, ಒಂದು 5,000ನೋ 1,000ನೋ ಕೊಟ್ಬಿಡಿ, ಸಾರಿ 500 1,000ನೋ ಕೊಟ್ಬಿಡಿ. ಬಟ್ ಜಾಸ್ತಿ ಅಮೌಂಟನ್ನ ಕೊಟ್ಟು ಸುಮ್ಮನೆ ನೀವು ಏನು ಹೇಳೋದು, ನಿಷ್ಠುರ ಆಗ್ತೀರಿ ಅಂತ ಹೇಳ್ತಾರಲ್ಲ, ನಿಷ್ಠುರ ಆಗಬೇಡಿ. ಆ ಥರ ನನ್ನ ಅನಿಸಿಕೆ, ನಿಮಗೆ ಹೇಗೆ ಅನಿಸುತ್ತೆ ಅಂತ ಕಮೆಂಟ್ ಮಾಡಿ ಹೇಳಿ. ನಾನು ಹೇಳಿದ್ದು ಅನಿಸಿಕೆ ಇಷ್ಟು. ನೀವು ಕೆಲಸ ಮಾಡ್ತಿದ್ದೀರಾ, ಅದೇ ದುಡ್ಡನ್ನು ಒಂದು ಗೋಲ್ಡ್ ಇನ್ವೆಸ್ಟ್ ಚೀಟಿ ಹಾಕ್ಕೊಂಡ್ರೆ ತುಂಬ ತುಂಬ ಬೆಸ್ಟು ನಿಮಗೆ. ಬ್ಯಾಂಕಲ್ಲಿ ಇಡೋದಕ್ಕಿಂತ ಒಂದು ಗೋಲ್ಡ್ ಚೀಟಿ ಹಾಕ್ಕೊಂಡು ಒಂದು ಒಳ್ಳೆ ಕಡೆ ಹಾಕಿ, ಸರಿನಾ? ಒಳ್ಳೆ ಕಡೆ ಹಾಕಿ ನೋಡಿ, ಗೋಲ್ಡ್ ಚೀಟಿ ಹಾಕ್ಕೊಂಡು ಹೋಗಿ. ಇಲ್ಲ ಅಂದರೆ 2 ಗ್ರಾಮ್ದು ಕಾಯಿನ ತೊಗೊಳ್ಳಿ. ಈಗ ತಿಂಗಳು ನನಗೆ ಕಾಯಿನ ತೊಗೊಂಡು ನಾನು ಸೇವಿಂಗ್ ಮಾಡ್ತೀನಿ ಅಂದರೆ ಅದು ಕೂಡ ವೇಸ್ಟ್ ಆಗಲ್ಲ. ಕಾಯಿನು ಕೂಡ ನೀವು 1-2 ಗ್ರಾಮ್ದು ಕಾಯಿನ ತಿಂಗಳು ತೊಗೊಂಡು ನೀವು ಸೇವಿಂಗ್ ಮಾಡ್ತೀನಿ ಅಂದರೆ ಕೂಡ ಅದನ್ನು ಕೂಡ ಓಕೆ. ಯಾಕೆಂದರೆ ನಾನು ಚೀಟಿ ಹಾಕೋಕ್ಕಾಗಲ್ಲ, ಆ ಟೈಮಲ್ಲಿ ಯಾರು ಮೋಸ ಮಾಡ್ತಾರೋ ಏನೋ ನನಗೆ ಗೊತ್ತಾಗಲ್ಲ, ನನಗೆ ನಂಬಿಕೆ ಇಲ್ಲ ಯಾರ ಮೇಲೂ ಕೂಡ ಅಂತ ಅಂದವರು ಕಾಯಿನ್ನೇ ತೊಗೊಳ್ಳಿ ಆರಾಮಾಗಿ. ಅದರಲ್ಲಿ ಏನು ನಿಮಗೆ ವೇಸ್ಟೇಜ್ ಹಿಡಿಯಲ್ಲ. ಹಾಗೆಯೇ ಏನಿದೆ ಚಾರ್ಜು ಅದರಲ್ಲೇ ಹಾಕಿ ಕೊಡ್ತಾರೆ, ಚಿನ್ನದ ಬೆಲೆ ಏನಿದೆ ಅದರಲ್ಲೇ ಹಾಕಿ ಕೊಡ್ತಾರೆ ನಿಮಗೆ. ಆ ಥರನೂ ಕೂಡ ತುಂಬ ಬೆಸ್ಟು. ತೊಗೊಂಡು ನೀವು ಮನೇಲೋ ಇಲ್ಲೋ ಬ್ಯಾಂಕಲ್ಲೋ ಇಡ್ತೀನಿ ಅಂದರೂ ಕೂಡ ಅದು ಬೆಸ್ಟು. ನೋಡಿದ್ರಾ, 2 ವರ್ಷದಲ್ಲಿ 50 ಗ್ರಾಮ್ ಚಿನ್ನ ತೊಗೋಬೋದು ಆರಾಮಾಗಿ. ನಾವು 2 ಗ್ರಾಮ್ ಚಿನ್ನನ ಆರಾಮಾಗಿ ತೊಗೋಬೋದು. ಇವಾಗ ಎಷ್ಟೋ ಜನ ನಾನು 1 ಗ್ರಾಮ್ ಇಲ್ದೇನೂ ಎಷ್ಟು ಕಷ್ಟಪಡ್ತಾ ಇರ್ತಾರೆ. ಇವಾಗ ಎಷ್ಟೋ ಜನ ಇವಾಗ ಬೆಲೆ ಏರಿಕೆ ಆಗೋಗಿದೆ, ನಮ್ಮ ಕೈಲಿ ಆಗೋದೇ ಇಲ್ಲ ಆಗೋದೇ ಇಲ್ಲ ಅಂತ ಸುಮ್ಮನಾಗ್ಬಿಟ್ಟಿರ್ತಾರೆ. ಇವಾಗ ಕೆಲ್ಸಕ್ಕೆ ಹೋಗ್ತಾ ಇರ್ತಾರೆ. ಈಗ ಕೆಲ್ಸಕ್ಕೆ ಹೋಗೋರು ಅಂದರೆ ಗೊತ್ತು ಅಲ್ವಾ, ದಿನ ಒಂದು ಬಟ್ಟೆಗಳು ಬೇಕು, ಅವ್ರು ನೋಡ್ದೋ ಇವ್ರು ನೋಡ್ದೋ, ಅವ್ರೊಂದು ಬಟ್ಟೆ ತೊಗೊಂಡ್ರು ನಾನು ತೊಗೋಬೇಕು, ನಾನು ಹಂಗೆ ಇರಬೇಕು ಅಂತ ಅಂದ್ಕೋಬೇಡಿ ಪ್ಲೀಸ್. ಬಟ್ಟೆ ಬೇಕು, ತುಂಬ ನೀಟಾಗಿರೋ ಬಟ್ಟೆ ಇದ್ದರೆ ಸಾಕು ಅಲ್ವಾ. ಅದು ಒಂದು ಸತಿ ಎರಡು ಸತಿ ತೊಗೊಳ್ಳೋದು, ಅದಿಷ್ಟ ಆಗಿಲ್ಲ ಅಂದರೆ ಅದನ್ನು ಎಸ್ದ್ಬಿಡೋದು, ಇಲ್ಲಾಂದರೆ ಬೇರೆಯವ್ರಿಗೆ ಕೊಟ್ಬಿಡೋದು. ಹಾಗೆ ಮಾಡಿರ್ತೀರ, ನಾನು ಕೂಡ ಹಾಗೆ ಮಾಡಿರ್ತೀನಿ. ಇವಾಗಂತೂ ಇನ್ನು ಮುಂದೆ ಮಾಡಲ್ಲ, ನೀವು ಕೂಡ ಮಾಡೋಕ್ಕೆ ಹೋಗಬೇಡಿ. ಕೆಲ್ಸಕ್ಕೆ ಹೋಗೋರು ಅಂದರೆ ಅದಕ್ಕೆ ಸ್ಲಿಪ್ಪರ್ಸು ಆ ಥರ ಜಾಸ್ತಿ ಪರ್ಚೇಸಿಂಗ್ ಮಾಡ್ತಾ ಇರ್ತಾರೆ ತುಂಬ ಜನ ನಾನು ನೋಡಿದ್ದೀನಿ. ಆ ಥರ ಎಲ್ಲ ವೇಸ್ಟ್ ಖರ್ಚು ಮಾಡೋದ್ರಿಂದ ನಮಗೆ ಲಾಸ್ ಆಗುತ್ತೆ ಅಲ್ವಾ. ಒಂದಿಷ್ಟು ಒಡವೆನ ನೀವು ಅದನ್ನೇ ನೀವು ತಿಂಗ್ಳಿಗೊಂದು ಚೈನ್ ತೊಗೊಳ್ಳಿ, ಬ್ಯಾಸ್ಲೆಟ್ ತೊಗೊಳ್ಳಿ, ರಿಂಗ್ಗಳು ತೊಗೊಳ್ಳಿ, ಆ ಥರ Savings ಮಾಡಿ ನಿಮಗೆ ಇಷ್ಟ ಆಗಿದ್ದು ನೀವು ತೊಗೊಂಡು ಹಾಕಿದ್ರೆ ನಿಮಗೆ ಕೊಡೋ ಬೆಲೆನೇ ಬೇರೆ ಇರುತ್ತೆ. ಆ ಟೈಮಲ್ಲಿ ನೀವು ಬಟ್ಟೆ ಹಾಕ್ಕೊಂಡು, ಬ್ರ್ಯಾಂಡೆಡ್ ಬಟ್ಟೆ ಹಾಕ್ಕೊಂಡು, ಬ್ರ್ಯಾಂಡೆಡ್ ಸ್ಲಿಪ್ಪರ್ ಹಾಕ್ಕೊಂಡು ಹೋದರೆ ಅದೇ ಒಂಥರ ಗೌರವ ಇರುತ್ತೆ. ಚಿನ್ನ ಇಟ್ಕೊಂಡು ನೀವು ಚಿನ್ನ ಹಾಕ್ಕೊಂಡೋಗಿ ಅದೇ ಒಂಥರ ಗೌರವ ಇರುತ್ತೆ. ಯಾರು ತಪ್ಪು ತಿಳ್ಕೊಬೇಡಿ, ಗೌರವ ಕೊಡ್ತಾರೆ ಅಂತಲ್ಲ. ಅವ್ರು ಗೌರವ ಕೊಟ್ಟರು ಕೂಡ ನಾವೇನು ಒಡವೆ ಅವರು ಕೊಡೋಕೆ ಹೋಗ್ತೀವಾ? ಇಲ್ಲ ತಾನೇ, ನಮ್ಮ ಹತ್ರನೇ ತಾನೇ ಇರುತ್ತೆ. ನಮಗೆ ಕಷ್ಟ ಬಂದಾಗ ಇಲ್ಲ ನಾವು ತಾನೇ ಹಾಕ್ಕೊಂಡು ನಾವು ಇರ್ತೀವಿ. ಅದಕ್ಕೋಸ್ಕರ ಹೇಳ್ತೀನಿ, ಚಿನ್ನದ ಬಗ್ಗೆ ಸ್ವಲ್ಪ ಗಮನ ಕೊಡಿ ಹೆಣ್ಮಕ್ಳು, ಚಿನ್ನನ ಸೇರಿಸಿ. ಇಷ್ಟೇ ನಾನು ಹೇಳ್ತೀನಿ. ಜಾಸ್ತಿ ಯಾರೂ ಬೈಕೋಬೇಡಿ, ಯಾವಾಗಲೂ ಇದನ್ನೇ ಹೇಳ್ತಾರೆ ಅಂತ. ದಿನ ಒಂದು ಸತಿ ನನ್ನ ವೀಡಿಯೋ ನೋಡಿದ್ರೆ ನೀವು ಕೂಡ ಮೋಟಿವೇಟ್ ಆಗಿ, ಅಂದರೆ ಒಂದೇ ಟಾಪಿಕ್ ತೊಗೊಂಡು ಬರಲ್ಲ ನಾನು, ಎಲ್ಲದನ್ನು ಒಂದೊಂದು ಒಬ್ಬೊಬ್ರಿಗೆ ಯೂಸ್ ಆಗೋ ಹಾಗೆ ತೊಗೊಂಡು ಬರ್ತೀನಿ. ಒಬ್ಬೊಬ್ರಿಗೆ ಒಂದೊಂದು ಥರ ಯೂಸ್ ಆಗುತ್ತೆ ಅದು ಅಷ್ಟೇ. ಎಷ್ಟೇ ದಿನ ಇವಾಗ ಹೌಸ್ ವೈಫ್ಗಳು, ಮನೇಲಿರೋರು ಆ ಥರ ನಾನು ಹೇಳಿದೆ. ಇವತ್ತು ನಾನು ಕೆಲ್ಸಕ್ಕೆ ಹೋಗೋರ ಬಗ್ಗೆ ಹೇಳ್ತಾ ಇದ್ದೀನಿ ಅಲ್ವಾ. ಅವರು ಕೂಡ money saving ಮಾಡ್ಬೋದು ಅಂತ. ಅವ್ರಿಗೆ ಪಾಪ ಮೊಬೈಲ್ ನೋಡೋ ಟೈಮ್ ಇರಲ್ಲ. ಪ್ಲೀಸ್ ಯಾರಾದರೂ ನೋಡಿದರೆ ಅವರು ಕೆಲ್ಸಕ್ಕೆ ಹೋಗ್ತಾವ್ರೆ ಅಂದರೆ ಅದಕ್ಕಿಂತನೂ ಜಾಸ್ತಿ ಸಂಪಾದನೆ ಮಾಡೋರು ಅವರೇ. 30,000, 40,000, 50,000 ಆ ಥರ ಎಲ್ಲ ಸಂಪಾದನೆ ಮಾಡೋರು ಅವರೇ. ಅವ್ರಿಗೂ ಕೂಡ ಸೇವಿಂಗ್ ಮಾಡೋ ಒಂದಿಷ್ಟು ಬುದ್ಧಿ ಇದ್ದರೆ ಸೇವಿಂಗ್ ಮಾಡ್ಕೊಂಡು ಹೋಗಲಿ ಅಂತ ಅಷ್ಟೇ ಈ ವಿಡಿಯೋ ಮಾಡಿದ್ದೀನಿ. ನನ್ನ ಫ್ರೆಂಡ್ಗೋಸ್ಕರನೂ ವಿಡಿಯೋ ಮಾಡಿದ್ದೀನಿ, ನೋಡಿ. ಅವ್ರಿಗೂ ಕೂಡ ಶೇರ್ ಮಾಡ್ತೀನಿ ನಾನು, ಅವರು ಕೂಡ ನೋಡಲಿ, ಅವ್ರಿಗೂ ಕೂಡ ಗೊತ್ತಾಗಲಿ. ಸರಿ, ನಾಳೆ ಇನ್ನೊಂದು ವಿಡಿಯೋದೊಂದಿಗೆ ಬರ್ತೀನಿ. ಬಾಯ್.